ಯಾವ ಗಿಡ ನಮ್ಮ ರುಕ್ಕಿ ಇದು?
ಇವು ಮಲ್ಲಿಗೆ ಅಂಟು.
ಮಲ್ಲಿಗೆ ಅಂಟು.
ಮಲ್ಲಿಗೆ ಅಂಟು.
ಎಲ್ಲಿಗಂಟು?
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಎಷ್ಟು ಗಿಡ ಅನ್ಲ ಚಿನ್ನು?
ಸಾವಿರ.
ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ಒಂದು ಸಾವಿರ ಗಿಡ ಮಲ್ಲಿಗೆ ಲೋಡಿಂಗ್ ಇತ್ತು ಪಕ್ಕದ ಕೆ ಆರ್ ಪೇಟೆಗೆ. ಯಾವುದೋ ಮದುವೆ ಫಂಕ್ಷನ್ಗೆ ಬೇಕಿತ್ತು ಅಂತ ಆರ್ಡ್ರ್ ಕೊಟ್ಟು ತರಿಸ್ಕೊಂಡಿದ್ದಾರೆ. ಸೊ ಇವತ್ತು ಅದನ್ನು ಡೆಲಿವರಿ ಕೊಡ್ತಾಯಿದ್ದೀನಿ. ಬರೀ ಮಲ್ಲಿಗೆ ಒಂದೇ ಅಂತಲ್ಲ, ನೀವು ಯಾವ ಗಿಡಗಳಾದರೂ ಗಿಫ್ಟ್ ಮಾಡ್ಬೋದು. ಸೊ ನಿಮ್ಗೆ ಏನಾದರೂ ಯಾವುದೇ ಗಿಡಗಳ ಅವಶ್ಯಕತೆ ಇದ್ದಲ್ಲಿ ಈ ಥರ ಫಂಕ್ಷನ್ಗಳಿಗೆ ಗಿಫ್ಟ್ ಕೊಡಬೇಕು ಅನ್ನೋ ಉದ್ದೇಶ ಇದ್ದರೆ ಮೇಲ್ ಕಾಣ್ತಾ ಇರೋ ನಂಬರ್ಸ್ನ ಸಂಪರ್ಕಿಸ್ಬೋದು. ARUNN NURSERY.